ನಮಸ್ಕಾರ, ನಾನು ನಿಮಗೆ ಇವತ್ತು ಪುರಂದರದಾಸರ ಬಗ್ಗೆ ಹೇಳುತ್ತೇನೆ. ಪುರನ್ ಪುರಂದರದಾಸರು ದಾಸ ಸಾಹಿತ್ಯದ ಪಿತಾಮಹ. ಪುರಂದರದಾಸರು ಕರ್ನಾಟಕ ಹರಿದಾಸ ಪರಂಪರೆಯ ಮಹಾನ್ ಸಂತ. ಭಕ್ತಿ, ಸಂಗೀತ, ಸರಳತೆ ಈ ಮೂರನ್ನು ಒಂದಾಗಿಸಿದ ಪರಮಭಕ್ತರು. ಅವರಿಗೆ ಕರ್ನಾಟಕ ಸಂಗೀತದ ಪಿತಾಮಹ ಎಂಬ ಗೌರವವಿದೆ. ಪುರಂದರದಾಸರು ಹದಿನಾಲ್ಕುನೂರ ಎಂಬತ್ನಾಲ್ಕರಲ್ಲಿ ತುಳುವಾಡಿನ ಪುರಂದರಗಡ ಅಥವಾ ಕೆಲವು ಕಡೆ ಲೇಖನಗಳ ಪ್ರಕಾರ ಕೃಷ್ಣಾಪುರ ಮಲವಾಡು ಪ್ರದೇಶದಲ್ಲಿ ಜನಿಸಿದ್ದಾರೆ ಎಂದು ಹೇಳಲಾಗಿದೆ. ಅವರ ಮೂಲ ಹೆಸರು ಶ್ರೀನಿವಾಸ ನಾಯಕ, ತಂದೆ ವರದಣ್ಣ ನಾಯಕ. ಇವರು ರತ್ನದ ವ್ಯಾಪಾರಿಯಾಗಿದ್ದರು, ಸಿರಿವಂತರ ಆಗಿದ್ದರು. ಇವರ ಹೆಂಡತಿಯ ಹೆಸರು ಸರಸಮ್ಮ. ಮೃದು ಸ್ವಭಾವ, ಭಕ್ತಿಯುಳ್ಳ ಸ್ತ್ರೀ ಆಗಿದ್ದಳು. ಶ್ರೀನಿವಾಸ ನಾಯಕರು ತುಂಬ ಹಣವಂತರಾಗಿದ್ದರು. ಅವರು ಯಾರಿಗೋ ದಾನ ಮತ್ತು ಬಡವರಿಗೆ ಸಹಾಯ ಮಾಡುತ್ತಿಲ್ಲ. ಅವರು ತುಂಬ ಜಪುಣ ಜಿಪುಣ ಎಂದು ಹೇಳಲಾಗಿದೆ. ಶ್ರೀನಿವಾಸ ನಾಯಕವರ ಪತ್ನಿ ಸರಸಮ್ಮ ತುಂಬ ಭಕ್ತಿಯುಳ್ಳ ಸ್ತ್ರೀ ಆಗಿದ್ದಳು. ಅವಳು ದಾನ ಮಾಡಲು ಪ್ರತಿ ಸಲ ಧನವನ್ನು ಕೇಳಿದಾಗ ಶ್ರೀನಿವಾಸವರು ಕೊಡುತ್ತಿದ್ದಿಲ್ಲ. ಅವರಿಗೆ ದಾನದಲ್ಲಿ ನಂಬಿಕೆ ಇರಲಿಲ್ಲ. ಶ್ರೀನಿವಾಸ ನಾಯಕ ಹೇಗೆ ಪುರಂದರ ದಾಸರು ಆದರು ಎಂದು ಒಂದು ಕಥೆಯ ಮೂಲಕ ಕೇಳೋಣ. ಒಂದು ದಿನ ಅವರ ಮನೆಗೆ ಒಬ್ಬ ಬಡ ಬ್ರಾಹ್ಮಣ ಬರುತ್ತಾನೆ. ಅವನು ತನ್ನ ಮಗನ ಉಪನಯನಕ್ಕೆ ಧನ ಸಹಾಯ ಕೇಳುತ್ತಾನೆ. ಆದರೆ ಶ್ರೀನಿವಾಸರು ಅವನಿಗೆ ಕೋಪದಿಂದ ಹಣ ಇಲ್ಲ ಹೋಗು ಎಂದು ಹೇಳುತ್ತಾರೆ. ಅವನು ನಿರಾಶವಾಗಿ ಹೋಗುತ್ತಾನೆ. ಮತ್ತೆ ಎರಡು ದಿನ ಆದ ನಂತರ ಮತ್ತೆ ಬರುತ್ತಾನೆ. ಆದರೆ ಆವಾಗ ಶ್ರೀನಿವಾಸ ಮನೆಯಲ್ಲಿ ಇರಲಾರನು. ಅವನ ಪತ್ನಿ ಹತ್ತಿರ ಕೇಳುತ್ತಾನೆ. ಆವಾಗ ಸರಸಮ್ಮ ನನ್ನ ಹತ್ತಿರ ಏನೂ ಇಲ್ಲ ಎಂದು ಹೇಳುತ್ತಾಳೆ. ಆ ಬಡ ಬ್ರಾಹ್ಮಣ ನಿನ್ನ ಮೂಗಿನಲ್ಲಿ ಮೂಗುತಿ ಇದೆ, ಅದೇ ನನಗೆ ದಾನದ ರೂಪದಲ್ಲಿ ಕೊಡು ಎಂದು ಕೇಳುತ್ತಾನೆ. ಸರಸಮ್ಮ ಬ್ರಾಹ್ಮಣ ಮೇಲೆ ದಯ ಬಂದು ಆ ಮೂಗುತಿಯನ್ನು ಕೊಡುತ್ತಾಳೆ. ಆ ಬ್ರಾಹ್ಮಣನು ಆ ಮೂಗುತಿಯನ್ನು ಶ್ರೀನಿವಾಸರ ಅಂಗಡಿಯಲ್ಲಿ ಮಾರಾಟಕ್ಕೆ ಹೋಗುತ್ತಾನೆ. ಶ್ರೀನಿವಾಸನು ಆ ಮೂಗುತಿಯನ್ನು ನೋಡಿ ಅನುಮಾನಪಟ್ಟುತ್ತಾನೆ. ಈ ಮೂಗುತಿ ನನ್ನ ಪತ್ನಿಯದೆಂದು ಗೊತ್ತಾಗುತ್ತದೆ. ಆ ಮೂಗುತಿಯನ್ನು ತನ್ನ ಅಂಗಡಿಯಲ್ಲಿ ಒಂದು ಜೋಪಾನ ಸ್ಥಳದಲ್ಲಿ ಇಟ್ಟು ಮನೆಗೆ ಹೋಗುತ್ತಾನೆ. ಅಲ್ಲಿ ಸರಸಮ್ಮಗೆ ಬಂದು ಕೇಳುತ್ತಾನೆ, ನಿನ್ನ ಮೂಗುತಿ ಎಲ್ಲಿ ಎಂದು. ಆವಾಗ ಸರಸಮ್ಮ ಗಾಬರಿಯಿಂದ ಮೌನ ಮೌನಳಾಗಿರುತ್ತಾಳೆ. ಆದರೆ ಶ್ರೀನಿವಾಸ ಪದೇ ಪದೇ ಆ ಮೂಗುತಿಯನ್ನು ಕೇಳುತ್ತಾನೆ.
ಅವಳು ಗಂಡನ ಭಯದಿಂದ ಒಳಗೆ ಹೋಗಿ ವಿಷ ಸೇವಿಸಬೇಕೆಂದು ಒಂದು ಪಾತ್ರೆಯಲ್ಲಿ ವಿಷವನ್ನು ಹಾಕಿರುತ್ತಾಳೆ. ಅವಳಿಗೆ ಆ ಮೂಗತ್ತಿ ಅದರಲ್ಲೇ ಕಾಣುತ್ತದೆ. ಅವಳು ಆ ಮೂಗತ್ತಿಯನ್ನು ತಂದು ಗಂಡನಿಗೆ ತೋರಿಸುತ್ತಾಳೆ. ಆ ಮೂಗತ್ತಿಯನ್ನು ನೋಡಿ ಶ್ರೀನಿವಾಸನಿಗೆ ಆಶ್ಚರ್ಯವಾಗುತ್ತದೆ. ಮನೆಯಿಂದ ಓಡಿ ಅಂಗಡಿಯ ಕೋಣೆಯಲ್ಲಿ ಹೋಗಿ ತಾನು ಮುಚ್ಚಿಟ್ಟಿದ್ದ ಆ ಮೂಗತ್ತಿಯನ್ನು ತೆಗೆಯುತ್ತಾನೆ. ಅಲ್ಲಿ ಆ ಮೂಗತ್ತಿ ಅದೃಶ್ಯವಾಗುತ್ತದೆ. ಆ ಬ್ರಾಹ್ಮಣನು ಕೂಡ ಅದೃಶ್ಯನಾಗುತ್ತಾನೆ. ನಂತರ ದೇವರ ಕೃಪೆಯಿಂದ ತನ್ನ ತಪ್ಪನ್ನು ಅರಿತುಕೊಳ್ಳುತ್ತಾನೆ. ಶ್ರೀನಿವಾಸ ನಾಯಕ ತನ್ನ ಎಲ್ಲ ಸಂಪತ್ತನ್ನು ದಾನ ಮಾಡುತ್ತಾನೆ. ಮುಂದೆ ದೇವಾಲಯಕ್ಕೆ ತೆರಳಿ ವಿಠಲನಿಗೆ ಶರಣಾಗುತ್ತಾನೆ. ಅಲ್ಲೇ ಅವನು ಹೊಸ ಹೆಸರನ್ನು ಪಡೆಯುತ್ತಾನೆ, ಪುರಂದರದಾಸ ಎಂದು. ಆ ಕ್ಷಣದಿಂದಲೇ ಅವನು ಭಕ್ತಿಗೆ, ಹರಿದಾಸ ಸೇವೆಗೆ ಸಂಪೂರ್ಣವಾಗಿ ತನ್ನ ಜೀವನ ಸಮರ್ಪಿತ ಮಾಡುತ್ತಾನೆ. ಇವರ ಎಲ್ಲ ಕೀರ್ತನೆಗಳು ಇಂದಿಗೂ ಮನೆ ಮಠಗಳಲ್ಲಿ ಪ್ರತಿದಿನ ಹಾಡಲ್ಪಡುತ್ತವೆ. ಪುರಂದರದಾಸರು ತಮ್ಮ ಜೀವನದ ಕೊನೆಯ ದಿನಗಳನ್ನು ಭಕ್ತಿಯಲ್ಲಿ, ಸಂಕೀರ್ತನೆಯಲ್ಲಿ, ಯಾತ್ರೆಯಲ್ಲಿ ಕಳೆದರು. ಇವರು ಹದಿನೈದು ನೂರ ಅರವತ್ನಾಲ್ಕರಲ್ಲಿ ವಿಠ್ಠಲನ ನಾಮಸ್ಮರಣೆಯಲ್ಲಿ ದಿವ್ಯಲೋಕಕ್ಕೆ ತೆರಳುತ್ತಾರೆ. ಪುರಂದರದಾಸರು ಜನರಿಗೆ ಒಂದು ದೊಡ್ಡ ಸಂದೇಶ ಬಿಡುತ್ತಾರೆ. ಅದೇನೆಂದರೆ, ಸಂಪತ್ತು ನಿಜವಾದ ಶಕ್ತಿಯಲ್ಲ, ಭಕ್ತಿ, ದಾನ, ದಯೆ ಇವೇ ಜೀವನದ ನಿಜವಾದ ಮೌಲ್ಯ. ದೇವನ ನಾಮಸ್ಮರಣೆ ಮನಸ್ಸಿಗೋ ಮತ್ತು ಸಮಾಜಕ್ಕೂ ಬೆಳಕನ್ನು ಕೊಡುತ್ತದೆ. ಇಂದಿಗೂ ಅವರ ಕೀರ್ತನೆಗಳು ಮನಸ್ಸಿಗೆ ಶಾಂತಿ, ಜೀವನಕ್ಕೆ ದಾರಿ ಮತ್ತು ಭಕ್ತಿಗೆ ಆಸರೆಯಾಗಿವೆ. ಇದು ಪುರಂದರ ದಾಸರ ಜೀವನ ಕಥೆ. ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.